ಮಕ್ಕಳ ಆರೋಗ್ಯಕ್ಕೆ ಅಂತ ಹೇಳಿ ಪುಷ್ಟಿ ಫುಡ್ ಅನ್ನ ಕೊಡಲಾಗುತ್ತೆ ಅವರ ಬೆಳವಣಿಗೆಗೋಸ್ಕರ. ಆದ್ರೆ ಆ ಪುಷ್ಟಿ ಫುಡ್ ತಿಂದ್ರೇನೆ ಮಕ್ಕಳ ಆರೋಗ್ಯಕ್ಕೆ ಕುತ್ತು ಬರುವಂತಹ ಕತೆ ಇಲ್ಲಿದೆ. ಹಾವೇರಿಯಲ್ಲಾಗಿರುವಂತಹ ಘಟನೆ ಇದು. ಹಾವೇರಿಯಲ್ಲಿ ಕಳಪೆ ಪೌಷ್ಟಿಕ ಆಹಾರ ವಿತರಣೆಯ ದಂಧೆ ನಡೀತಾ ಇದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಾಗಿದೆ. ಅಧಿಕಾರಿಗಳ ಏನಿದು, ಪುಟ್ಟ ಪುಟ್ಟ ಕಂದಮ್ಮಗಳು, 6 ತಿಂಗಳ ಹಸುಗೂಸಿನಿಂದ ಹಿಡಿದು 3 ವರ್ಷದವರೆಗಿನ ಪುಟ್ಟ ಮಕ್ಕಳಿಗೆ ಕೊಡುವಂತಹ ಪುಷ್ಟಿ ಆಹಾರ ಇದು. ಮಕ್ಕಳಿಗೆ ಕೊಡುವಂತಹ ಬೆಲ್ಲ ನೋಡಿದ್ರೆ ವಾಕರ್ಕೆ ಬರುತ್ತೆ. ಕಳಪೆ ಆಹಾರ ವಿತರಣೆ ಮಾಡುವಂತಹ ಅಧಿಕಾರಿಗಳ ವಿರುದ್ಧ ಈಗ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಮಕ್ಕಳಿಗೆ ಕೊಟ್ಟಂತಹ ಫುಡ್ ಪ್ಯಾಕೆಟ್ ಹಸುಗಳಿಗೆ ಹಾಕಿ ಅಂತ ಪೋಷಕರು ಸಿಟ್ಟು ವ್ಯಕ್ತಪಡಿಸ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ದನಕರುಗಳ ಪಾಲಾಗ್ತಾ ಇದೆ ಪುಷ್ಟಿ ಆಹಾರ. ಅಂದ್ರೆ ಮನುಷ್ಯರು ಸೇವನೆ ಮಾಡುವಂತಹ ಗುಣಮಟ್ಟದಲ್ಲಿ ಇಲ್ಲ ಅನ್ನೋದು Asianet Suvarna News ವರದಿಯಲ್ಲಿ ಬಯಲಾಗಿದೆ. ಕಳಪೆ ಫುಡ್ ವಿತರಣೆಯಾಗ್ತಾ ಇದೆ. ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ಇದು 6 ತಿಂಗಳ ಹಸುಗೂಸಿನಿಂದ ಹಿಡಿದು 3 ವರ್ಷದ ಮಕ್ಕಳವರೆಗೆ ಕೊಡುವ ಪೌಷ್ಟಿಕಯುಕ್ತ ಆಹಾರ ಆಗ್ಬೇಕಾಗಿತ್ತು. ಆದ್ರೆ ಕೊಡ್ತಾ ಇರೋ ಆಹಾರದ ಗುಣಮಟ್ಟ ಹೇಗಿದೆ ಅಂತಂದ್ರೆ ಅದನ್ನ ದನಕರುಗಳಿಗೆ ಕೊಡಲಾಗ್ತಾ ಇದೆ. ಮಕ್ಕಳ ಆರೋಗ್ಯಕ್ಕೆ ಅದರಿಂದಲೇ ಕುತ್ತು ಬರ್ತಾ ಇದೆಯಂತೆ. ಅಧಿಕಾರಿಗಳಿತ್ತ ಗಮನ ಹರಿಸಬೇಕಾಗಿದೆ. ಬೇಜವಾಬ್ದಾರಿ ತೋರ್ತಾ ಇದ್ದಾರಾ? ಪದೇ ಪದೇ ಮಕ್ಕಳ ವಿಚಾರದಲ್ಲಿ ಹಲವು ಅಂಗನವಾಡಿಗಳ ಗುಣಮಟ್ಟದ ಆಹಾರ ಕೊಡ್ತಾ ಇಲ್ಲ ಅನ್ನುವಂಥ ಕತೆಗಳನ್ನ ನಾವು ನೋಡಿದ್ವಿ. ಈಗ ನೋಡಿದ್ರೆ ಪುಷ್ಟಿ ಆಹಾರದಲ್ಲೂ ಕೂಡ ಸಮಸ್ಯೆಯಾಗಿರೋದು, ಆಹಾರ ವಿತರಣೆ ದಂಧೆಯಾಗಿರೋದು, ಕಳಪೆ ಆಹಾರವನ್ನ ಕೊಡ್ತಾ ಇರೋದು ಬೆಳಕಿಗೆ ಬರ್ತಾ ಇದೆ. ಕಳಪೆ ಗುಣಮಟ್ಟದ ಬೆಲ್ಲ ವಿತರಿಸಿದ್ದಾರೆ. ಈ ಬೆಲ್ಲ ಏನಾದ್ರೂ ಮಕ್ಕಳು ತಿಂದಿದ್ದೇ ಆದ್ರೆ ಅವರ ಆರೋಗ್ಯ ವೃದ್ಧಿಸೋದಲ್ಲ, ಕೆಡೋದು ಗ್ಯಾರಂಟಿ.
ಇದನ್ನ ಅಂಗನವಾಡ್ಯಾಗ ಕೊಡ್ತಾರೆ ರೀ ಸರ್.
ಹ್ಞೂ.
ಇದು ಬರೀ ದನಿಗೆ ಅಷ್ಟೇ ಉಪಯೋಗ ಆಗುಂದೈತಿ, ಹುಡ್ರಿಗೆ ಉಪಯೋಗ ಆಗವಲ್ದು.
ಹ್ಞೂ. ಹ್ಞೂ.
ಹುಡ್ರು ಇದನ್ನು ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಆಗ್ತೈತಿ.
ಹ್ಞೂ.
ಗ್ಯಾಸ್ಟ್ರಿಕ್ ಆಗೋದ್ರಿಂದ ನಮಗೆ ದನಿಗೆ ಇಂಥವು ತಿಂಗಳಿಗೆ ಒಂದು 2-3 ಪ್ಯಾಕೆಟ್ ತಗೊಂಬಂದು ಆಜು ಬಾಜು ಮನೆಯವ್ರು ಕೊಡ್ತಾರೆ.
ಹ್ಞೂ.
ಇದನ್ನು ಕೊಡೋದ್ರಿಂದ ಹುಡ್ರಿಗೆ ಒಳ್ಳೇದೊಂದು ಫುಡ್ಡರ ಕೊಟ್ರೆ ಏನರ ಒಂದು ಇದರ ಆಕೈತಿ. ಈಗ ಇದನ್ನು ಕೊಡ್ತಾರೆ, ಇದನ್ನು ತಗೊಂಬಂದು ನಮ್ಮ ದನದ ದನ ಇದ್ದವ್ರ ಮನಿಗೆ ಕೊಡ್ತಾರೆ. ನಾವು ದನಕ್ಕೆ ಕಲ್ಲು ಇಡೋದಾಗೈತಿ.
ಹ್ಞೂ.
ಅದ್ರ ಬದ್ಲು ಕಾಳು ಕಡಿ ಅವನು ಹಿಂದ್ಲಿಂದ ಪದ್ಧತಿ ಹೆಂಗೆ ಕೊಟ್ರೆ ಒಂದಿಟ್ಟು ಏನರ ಒಂದು ಉಪಯೋಗ ಆಕತಿ ಅಂತ.
ಹ್ಞೂ.
ಇದನ್ನು ಮಾಡಿಕೊಟ್ರೆ ತಿಂದಂಗೆ ಹುಡ್ರು ಸ್ವಲ್ಪ ಚಲೋ ಫುಡ್ ಕೊಡಬೇಕಂತ.
ಹ್ಞೂ.
ನಮಗೆ ಉಪಯೋಗ ಇಲ್ರಿ ಇದು.
ಹ್ಞೂ.
ಇದು ಮಕ್ಳಿಗೆ ತಿನ್ಸಕ್ ಆಗಂಗಿಲ್ರಿ ಇದನ್ನ.
ಹ್ಞೂ.
ಇದಕ್ಕೆ ಹೊಟ್ಟೆ ಜಾಡಿಸ್ತೈತ್ರಿ. ನಾವು ದನಿಗೆ ಹಾಕ್ತಾವ್ರಿ ಇದನ್ನ.
ಹ್ಞೂ.
ನಮ್ಗೆ ಏನಾರ ಕಾಳು ಕಡಿ ಕೊಡ್ರಿ ನಮ್ಮ ಮಕ್ಳಿಗೆ. ಮೊದ್ಲ ಹೆಸರು ಬೇಳೆ ಕೊಡೋರು ನಾಲ್ಕು, ಒಂದ್ ಲೋಟ ಸಕ್ರೆ ಕೊಡೋರು, ಒಂದ್ ಲೋಟ ಹಾಲು ಪುಡಿ ಕೊಡೋರು, ಒಂದ್ ಸ್ವಲ್ಪ ಬೆಲ್ಲ ಕೊಡೋರು, ಮತ್ತೇನಿಲ್ರಿ.
ಹ್ಞೂ. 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 ಈಗ ಇದು ಪೌಡ್ರ್.
ಇದನ್ನ ಪ್ಯಾಕೆಟ್ ಕೊಡ್ತಾರ್ರಿ, ಒಂದು ಬೆಲ್ಲದ ಪ್ಯಾಕೆಟ್ ಕೊಡ್ತಾರ್ರಿ.
ಹ್ಞೂ. ಬೆಲ್ಲನು ಕರ್ರ ಇರ್ತಂತಲ್ಲ.
ಬೆಲ್ಲ ಕರೋಗೈತೆ, ಅದು ಹೆಗ್ಗಣಿಗೈತೆ ನೋಡಿ ಬೆಲ್ಲ.
ಹ್ಞೂ.
ಏನು ಯೂಸ್ ಮಾಡಂಗಿಲ್ರಿ ಅದನ್ನ. ನಾವು ತಿನ್ನಿಸ್ಲಿಲ್ಲ.
ಹ್ಞೂ.
ನಾವು ಒಂದ್ಸಲ ಮಾಡಿದ್ರೆ ಹೊಟ್ಟೆ ಜಾಡ್ಸಕತ್ತು.
ಹ್ಞೂ.
ಎಸ್, ಗಮನಿಸ್ತಾ ಇದ್ದೀವಿ, ಇದ್ಯಾವ ಸೀಮೆ ಪೌಷ್ಟಿಕ ಆಹಾರ ಅನ್ನೋದಕ್ಕೆ ಅಧಿಕಾರಿಗಳೇ ಉತ್ತರಿಸಬೇಕಾಗತ್ತೆ. ಪುಟ್ಟ ಪುಟ್ಟ ಮಕ್ಕಳ ಆರೋಗ್ಯಕ್ಕಾಗಿ, ಆರೋಗ್ಯ ವೃದ್ಧಿಗಾಗಿ ಕೊಡಬೇಕಾದಂತಹ ಆಹಾರ ಈಗ ದನಕರುಗಳ ಪಾಲಾಗ್ತದೆ. ಯಾಕಂದ್ರೆ ಮಕ್ಕಳಿಗೆ ಕೊಟ್ರೆ ಅವರ ಆರೋಗ್ಯ ಕೆಡ್ತಾ ಇದೆ ಅಂತ ಅಲ್ಲಿನ ಜನರೇ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಸಂಪೂರ್ಣ ಚಿತ್ರಣ ಕೊಟ್ಟಿದ್ದಾರೆ, ಪ್ರತ್ಯಕ್ಷ ವರದಿ ನೀಡಿದ್ದಾರೆ ನಮ್ಮ ರಿಪೋರ್ಟರ್ ಪವನ್ ಕೊಟ್ಟಿರುವ ವಾಕ್ತುರು ಇಲ್ಲಿದೆ ನೋಡಿ.
Haveri ಜಿಲ್ಲೆಯ ಬಹುತೇಕ ಕಡೆ ಅಂಗನವಾಡಿ ಮಕ್ಕಳ ಪೋಷಕರೇನಿದ್ದಾರೆ ಅವರು ಒಂದು ದೂರನ್ನು ಪದೇ ಪದೇ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಏನಂತ ಹೇಳಿದರೆ, ನಮಗೆ ಕೊಡ್ತಾ ಇರುವಂಥ ಮಕ್ಕಳ ಪೌಷ್ಟಿಕ ಆಹಾರ, ಪುಷ್ಟಿ ಪೌಡರು ಮತ್ತು ಬೆಲ್ಲ ಏನಿದೆ ಬಹಳಷ್ಟು ಕಳಪೆ ಗುಣಮಟ್ಟದ್ದಾಗಿದೆ. ಒಳ್ಳೆ ಗುಣಮಟ್ಟ ಅಂತ ಇಲಾಖೆಯ ಅಧಿಕಾರಿಗಳು ಹೇಳಿದರೂ ಕೂಡ ಮಕ್ಕಳು ಅದನ್ನು ಇಷ್ಟಪಡ್ತಾ ಇಲ್ಲ. ಪೌಡ್ರನ್ನು ನಾವು ದನಕ್ಕೆ ಹಾಕ್ತಾ ಇದ್ದೀವಿ ಅಂತ ಇವತ್ತು ಪೋಷಕರು ಹೇಳ್ತಾ ಇದ್ದಾರೆ. ನಾನು ಇವತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ ಪೌಷ್ಟಿಕ ಆಹಾರ ಏನಿದೆ ಅಂದರೆ take home ration. Take home ration ಇದು ಸಂಪೂರ್ಣವಾಗಿ ಏನಿಲ್ಲಿ ಇಟ್ಟಿದ್ದಾರೆ, ಇದೇ ಹಾವೇರಿ ತಾಲೂಕಿನಾದ್ಯಂತ ಸರಬರಾಜಾಗೋದು ಅಂಗನವಾಡಿಗಳಿಗೆ, ಮತ್ತು ಅಲ್ಲಿಂದ ತಾಯಂದಿರಿಗೆ ಸರಬರಾಜಾಗುತ್ತೆ, ಪುಟ್ಟ ಪುಟ್ಟ ಮಕ್ಕಳಿಗೆ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸರಬರಾಜಾಗುತ್ತೆ. ಈ ಪುಷ್ಟಿ ಏನಿದೆ ಶಿಶುಗಳು ಮತ್ತು ಚಿಕ್ಕ ಮಕ್ಕಳ ಆರೋಗ್ಯಯುತ ಬೆಳವಣಿಗೆಗೆ ಈ ಆಹಾರ ಆಗುತ್ತೆ ಅಂತ ಈ ಪೌಡ್ರ್ ಕೊಡ್ತಾರಲ್ಲ, ಇದು ಆಹಾರದ ಇದೇನು ಕಾಳುಗಳಿಂದ ಹುರಿದು ಅದನ್ನು ಸಂಪೂರ್ಣವಾಗಿ ಪುಡಿ ಮಾಡಿ ಈ ರೀತಿ ಮಾಡಿರ್ತೀವಿ ಅಂತ ಹೇಳ್ತಾರೆ ಅಧಿಕಾರಿಗಳು. ಆದರೆ ಈ ಟೇಕ್ ಹೋಮ್ ರೇಷನ್ ಏನಿದೆ ಸಂಪೂರ್ಣವಾಗಿ ಇವತ್ತು ದನಕರುಗಳಿಗೆ ಇಡಬೇಕಾದಂಥ ಪರಿಸ್ಥಿತಿ ಎದುರಾಗಿದೆ. ಕಾರಣ, ಮಕ್ಕಳು ಇದನ್ನು ಸ್ವಲ್ಪನೂ ಕೂಡ ಇಷ್ಟಪಡಲ್ಲ, ತಿನ್ನಲ್ಲ. ಮತ್ತು ಇದನ್ನು ತಿಂದರೆ ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆ ಕೆಡುತ್ತೆ ಅನ್ನುವಂಥದ್ದು ಬಹಳಷ್ಟು ಜನ ಪೋಷಕರ ಅಭಿಪ್ರಾಯ ಆಗಿದೆ. ಇಲ್ಲಿ ನೋಡ್ಬೋದು ನೀವು ಪೌಷ್ಟಿಕ ಆಹಾರ ಸಂಪೂರ್ಣವಾಗಿ ಚೀಲಗಳಲ್ಲಿ ಯಾವ ರೀತಿ ಇಟ್ಟಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಮಾರಾಟಕ್ಕಲ್ಲ, 6 ತಿಂಗಳಿಂದ 3 ವರ್ಷದ ಮಕ್ಕಳಿಗೆ ಇದನ್ನು ಮನೆಗೆ ಕೊಡಲಾಗುತ್ತೆ. ಇಲ್ಲಿ ನೋಡಿ, ಇದನ್ನು ಮನೆಗೆ ಕೊಡಲಾಗುತ್ತೆ. ಈ ಪೌಷ್ಟಿಕ ಆಹಾರವನ್ನು ಮನೆಗೆ ಕೊಟ್ಟಂಥ ಸಂದರ್ಭದಲ್ಲಿ ಮಕ್ಕಳು ಇದನ್ನು ಇಷ್ಟಪಡ್ತಾ ಇಲ್ಲ. ಇಲ್ಲಿ ನಾನು ನಿಮಗೆ MSPC ಘಟಕದಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಪ್ಯಾಕೇಜ್ ಮಾಡಿ ಇಟ್ಟಿದ್ದಾರೆ ಅಂತ ಹೇಳಿ. ಇದು ಬೆಳಗಾವಿಯಿಂದ ಬರುತ್ತೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಇಲ್ಲಿ ಮತ್ತು ಬೆಲ್ಲ ಇದೆ, ಬೆಲ್ಲವನ್ನು ಕೂಡ, ಬೆಲ್ಲದ ಪ್ಯಾಕೆಟ್ಗಳು ಕೂಡ ಇದೆ. ಬೆಲ್ಲ ಸಂಪೂರ್ಣವಾಗಿ 15 ದಿವಸಗಳ ಕಾಲ ಇಟ್ಟರೆ ಇದು ನಮ್ಮ ಮನೆಯಲ್ಲಿ ಇದನ್ನು ತಿನ್ನೋಕ್ಕಾಗಲ್ಲ. ಅಂದರೆ ಜಾಗರಿ ಪೌಡರ್, ಅಂದರೆ ಬೆಲ್ಲದ ಪೌಡ್ರನ್ನ ಕೊಡ್ತಾರೆ. ಇದು ಟೇಕ್ ಹೋಮ್ ರೇಷನ್ ಆಗಿರುತ್ತೆ, ಅಂದರೆ ಮನೆಗಳಿಗೆ ಕೊಡ್ತಾರೆ. 6 ತಿಂಗಳಿಂದ 6 ತಿಂಗಳಿಂದ ಮತ್ತು 6 ತಿಂಗಳಿಂದ ಸುಮಾರು 6 ವರ್ಷದ ಮಕ್ಕಳಿಗೆ ಇದನ್ನು ಕೊಡಲಾಗುತ್ತೆ. ಆದರೆ ಅದು ಕೂಡ ಸಂಪೂರ್ಣವಾಗಿ ಬೆಲ್ಲ ಕಳಪೆ ಮಟ್ಟದಿಂದ ಕೂಡಿರುತ್ತೆ ಅನ್ನುವಂಥದ್ದು ಪೋಷಕರ ಅಭಿಪ್ರಾಯ ಆಗಿದೆ. ಬೆಲ್ಲದ ಕ್ವಾಲಿಟಿಯನ್ನು ನಾನು ಕೂಡ ತೋರಿಸ್ತಾ ಹೋಗ್ತೀನಿ. ಬೆಲ್ಲದ ಕ್ವಾಲಿಟಿ ಯಾವ ರೀತಿ ಇರುತ್ತೆ ಅನ್ನುವಂಥದ್ದನ್ನು ಕೂಡ ನಾನು ತೋರಿಸ್ತೀನಿ. ಬೆಲ್ಲ ಏನಿದೆ ಇದನ್ನು ಮಕ್ಕಳು ಇಷ್ಟಪಡ್ತಾ ಇಲ್ಲ ಅನ್ನುವಂಥದ್ದು ಪೋಷಕರ ಕಂಪ್ಲೇಂಟ್ ಆಗಿದೆ. ಇಲ್ಲಿ ನೋಡ್ಬೋದು ನೀವು, ಸಂಪೂರ್ಣವಾಗಿ ಇದು ಸಾವಯವ ಬೆಲ್ಲ ಅಂತ ಹೇಳ್ತಾರೆ. ಇದು ಮಕ್ಕಳು ಇಷ್ಟಪಡೋದಿಲ್ಲ, ಪೋಷಕರು ಕೂಡ ಅಡುಗೆಗೆ ಬಳಸಲಿಕ್ಕೆ ಬರ್ತಾ ಇಲ್ಲ. ಇದು ನೋಡಿ, ಇದನ್ನು ಸಂಪೂರ್ಣವಾಗಿ ಯಾವ ರೀತಿ ತಯಾರು ಮಾಡ್ತಾರೆ. ಈ ರೀತಿ ಪ್ಯಾಕೆಟ್ಗಳು ಬರ್ತವೆ, 3 ತಿಂಗಳ ವ್ಯಾಲಿಡಿಟಿ ಇರುತ್ತೆ. 15 ದಿವಸ ಇದನ್ನು ಮನೇಲಿಟ್ಟರು ಕೂಡ ಸಂಪೂರ್ಣವಾಗಿ ಬೆಲ್ಲ ಕಪ್ಪಾಗಿಬಿಡುತ್ತೆ ಅನ್ನುವಂಥದ್ದು ಪೋಷಕರ ಕಂಪ್ಲೇಂಟ್ ಆಗಿದೆ. ಹೀಗಾಗಿ ಬಹಳಷ್ಟು ಜನ ಈ ಪೋಷಕರು ಈ ಬೆಲ್ಲವನ್ನು ಇಷ್ಟಪಡ್ತಾ ಇಲ್ಲ. ಬೆಲ್ಲ ಕೊಟ್ಟರೂ ಉಪಯೋಗ ಇಲ್ಲ, ಟೇಕ್ ಹೋಮ್ ರೇಷನ್ ಪುಷ್ಟಿ ಪೌಡ್ರನ್ನ ಕೊಟ್ಟರೂ ಕೂಡ ಉಪಯೋಗ ಇಲ್ಲ ಅನ್ನುವಂಥದ್ದು ಬಹುತೇಕ ಪೋಷಕರ ದೂರ ಆಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂಗನವಾಡಿ ನಡೆಸುತ್ತೆ ನಿಜ, ಆದರೆ ಅಂಗನವಾಡಿ ಯಾವ ಪುರುಷಾರ್ಥಕ್ಕೆ ನಡೆಸುತ್ತೆ ಅನ್ನೋದು ಇದುವರೆಗೂ ಕೂಡ ಗೊತ್ತಾಗಿಲ್ಲ. ಆಹಾರ ಧಾನ್ಯಗಳು ಸಂಪೂರ್ಣವಾಗಿ ದೋಷಪೂರಿತ ಆಗುತ್ತೆ. ಒಂದ್ಸಲ ರೇಷನ್ನಲ್ಲಿ ರವೆ ಕೆಟ್ಟದಾಗಿ ಬರುತ್ತೆ, ಒಂದ್ಸಲ ಬೆಲ್ಲ ಕೆಟ್ಟದಾಗಿ ಬರುತ್ತೆ. ಇದು ಬೇಕಾಬಿಟ್ಟಿ ಅಂಗನವಾಡಿಗಳನ್ನು ಸರ್ಕಾರ ನಡೆಸ್ತಾ ಇದೆ ಅನ್ನುವಂಥದ್ದು ಪೋಷಕರ ಆರೋಪ ಆಗಿದೆ. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಪವನ್, Asianet Suvarna News, Haveri. Haveri ಜಿಲ್ಲೆಯ ಬಹುತೇಕ ಕಡೆ.
ದಯವಿಟ್ಟು ಸಂಬಂಧಪಟ್ಟಂತ ಅಧಿಕಾರಿಗಳು ಇತ್ತ ಕಡೆ ಒಂಚೂರು ಗಮನ ಕೊಡಿ. ಯಾಕಂದ್ರೆ ಬೆಳೆಯುವಂಥ ಮಕ್ಕಳು 6 ತಿಂಗಳಿಂದ 3 ವರ್ಷದ ಮಕ್ಕಳಿಗೆ ಕೊಡುವಂಥ ಫುಡ್ ಈ ರೀತಿ ಆಗಿದೆ ಅಂದ್ರೆ ಮುಂದೆ ಆಗುವಂಥ ತೊಂದರೆಗಳಿಗೆ ಯಾರು ಹೊಣೆ ಅನ್ನುವಂಥ ಪ್ರಶ್ನೆ ಇದೆ. ಹಾಗಾಗಿ ಇದನ್ನ ಜವಾಬ್ದಾರಿಯಿಂದ ನಿವಾರಿಸಬೇಕು ನಮ್ಮ ಕಳಕಳಿ ಕೂಡ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.